ಭಗವದ್ಗೀತೆಗಾಗಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಭಗವದ್ಗೀತೆ ಅಧ್ಯಾಯ 4, ಶ್ಲೋಕ 41. ಜ್ಞಾನದಿಂದ ಕರ್ಮಬಂಧನದಿಂದ ಮುಕ್ತಿ. ಶ್ಲೋಕ: ಯೋಗ ಸಂನ್ಯಸ್ತ ಕರ್ಮಾಣಂ ಜ್ಞಾನ ಸಂಛಿನ್ನ ಸಂಶಯಂ ಆತ್ಮವಂತಂನ ಕರ್ಮಾಣಿ ನಿಬಧ್ನಂತಿ ಧನಂಜಯ. 41. ಅರ್ಥ: ಓ ಧನಂಜಯನೇ, ಅರ್ಜುನನೇ, ಯಾರು ಯೋಗದ ಮೂಲಕ ಕರ್ಮಗಳನ್ನು ತ್ಯಜಿಸಿರುವನೋ, ಯೋಗ ಸಂನ್ಯಸ್ತ ಕರ್ಮಾಣಂ, ಯಾರು ಜ್ಞಾನದಿಂದ ತಮ್ಮ ಸಂದೇಹಗಳನ್ನು ಛೇದಿಸಿರುವನೋ, ಜ್ಞಾನ ಸಂಛಿನ್ನ ಸಂಶಯಂ, ಮತ್ತು ಯಾರು ಆತ್ಮಜ್ಞಾನದಲ್ಲಿ ಸ್ಥಿತನಾಗಿರುವನೋ ಆತ್ಮವಂತಂ, ಅಂತಹವನನ್ನು ಕರ್ಮಗಳು ಕರ್ಮಾಣಿ ಎಂದಿಗೂ ಬಂಧಿಸುವುದಿಲ್ಲ, ನ ನಿಬಧ್ನಂತಿ. ಈ ಶ್ಲೋಕವು ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ ಜ್ಞಾನಕರ್ಮ ಸಂನ್ಯಾಸ ಯೋಗ ಜ್ಞಾನದ ಅಸಾಧಾರಣ ಶಕ್ತಿಯನ್ನು ಮತ್ತೊಮ್ಮೆ ದೃಢೀಕರಿಸುತ್ತದೆ. ಹಿಂದಿನ ಶ್ಲೋಕಗಳಲ್ಲಿ ಜ್ಞಾನ ಪ್ರಾಪ್ತಿಗೆ ಬೇಕಾದ ಗುಣಗಳು ಮತ್ತು ಜ್ಞಾನವಿಲ್ಲದವರ ದುಸ್ಥಿತಿಯನ್ನು ವಿವರಿಸಿದ ಕೃಷ್ಣನು ಇಲ್ಲಿ ಜ್ಞಾನದ ಮೂಲಕ ಕರ್ಮಬಂಧನದಿಂದ ಹೇಗೆ ಸಂಪೂರ್ಣ ವಿಮೋಚನೆ ಸಾಧ್ಯ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ವಿವರವಾದ ವಿವರಣೆ. ಕೃಷ್ಣನು ಇಲ್ಲಿ ಕರ್ಮಬಂಧನದಿಂದ ಮುಕ್ತನಾಗುವ ವ್ಯಕ್ತಿಯ ಮೂರು ಪ್ರಮುಖ ಗುಣಲಕ್ಷಣಗಳನ್ನು ವಿವರಿಸುತ್ತಾನೆ. 1. ಯೋಗ ಸಂನ್ಯಸ್ತ ಕರ್ಮಾಣಂ, ಯೋಗದ ಮೂಲಕ ಕರ್ಮಗಳನ್ನು ತ್ಯಜಿಸಿದವನು. ಇಲ್ಲಿ ಯೋಗ ಎಂದರೆ KarmaYoga ದ ಅಭ್ಯಾಸ. ಅಂದರೆ ಒಬ್ಬನು ತನ್ನ ಕರ್ತವ್ಯಗಳನ್ನು ಮಾಡುವುದು, ಆದರೆ ಆ ಕರ್ಮಗಳ ಫಲದ ಬಗ್ಗೆ ಆಸಕ್ತಿಯಿಲ್ಲದೆ, ಫಲಾಪೇಕ್ಷೆಯಿಲ್ಲದೆ ಈಶ್ವರಾರ್ಪಣಾ ಬುದ್ಧಿಯಿಂದ ಮಾಡುವುದು. ಸಂನ್ಯಸ್ತ ಕರ್ಮಾಣಂ ಎಂದರೆ ಕರ್ಮಗಳನ್ನು ತ್ಯಜಿಸಿದವನು. ಇದು ಕರ್ಮಗಳನ್ನು ಸಂಪೂರ್ಣವಾಗಿ ಬಿಡುವುದು ಎಂದರ್ಥವಲ್ಲ, ಬದಲಿಗೆ ಕರ್ಮದ ಫಲದ ಮೇಲಿನ ಆಸಕ್ತಿಯನ್ನು ತ್ಯಜಿಸುವುದು ಮತ್ತು ನಾನು ಮಾಡುವವನು ಎಂಬ ಅಹಂಕಾರವನ್ನು ತ್ಯಜಿಸುವುದು. ಇಂತಹ ಯೋಗಿಯು ತನ್ನೆಲ್ಲ ಕರ್ಮಗಳನ್ನು ಪರಮಾತ್ಮನಲ್ಲಿ ಅರ್ಪಿಸಿರುತ್ತಾನೆ. 2. ಜ್ಞಾನ ಸಂಛಿನ್ನ ಸಂಶಯಂ, ಜ್ಞಾನದಿಂದ ತಮ್ಮ ಸಂದೇಹಗಳನ್ನು ಛೇದಿಸಿರುವವನು. ಜ್ಞಾನ ಸಂಛಿನ್ನ ಸಂಶಯಂ, ಜ್ಞಾನದಿಂದ ಸಂದೇಹಗಳನ್ನು ಛೇದಿಸಿದವನು. ಹಿಂದಿನ ಶ್ಲೋಕದಲ್ಲಿ 4.40 ಸಂಶಯಾತ್ಮನು ಹೇಗೆ ವಿನಾಶ ಹೊಂದುತ್ತಾನೆ ಎಂಬುದನ್ನು ಕೃಷ್ಣನು ವಿವರಿಸಿದ್ದನು. ಇಲ್ಲಿ ಜ್ಞಾನದಿಂದ ತನ್ನೆಲ್ಲ ಸಂದೇಹಗಳನ್ನು, ವಿಶೇಷವಾಗಿ ಆತ್ಮ, ಪರಮಾತ್ಮ, ಕರ್ಮ ಮತ್ತು ಮೋಕ್ಷದ ಬಗ್ಗೆ ಇರುವ ಎಲ್ಲಾ ಗೊಂದಲಗಳನ್ನು ನಿವಾರಿಸಿಕೊಂಡಿರುವ ವ್ಯಕ್ತಿಯ ಬಗ್ಗೆ ಹೇಳಲಾಗಿದೆ. ಜ್ಞಾನವು ಕತ್ತಿಯಂತೆ ಕೆಲಸ ಮಾಡುತ್ತದೆ. ಅದು ಅಜ್ಞಾನದಿಂದ ಹುಟ್ಟುವ ಸಂಶಯಗಳನ್ನು ಮೂಲದಿಂದಲೇ ಕತ್ತರಿಸಿ ಹಾಕುತ್ತದೆ, ಮನಸ್ಸನ್ನು ಸ್ಪಷ್ಟಗೊಳಿಸುತ್ತದೆ. 3. ಆತ್ಮವಂತಂ, ಆತ್ಮಜ್ಞಾನದಲ್ಲಿ ಸ್ಥಿತನಾಗಿರುವವನು. ಆತ್ಮವಂತಂ, ಆತ್ಮದಲ್ಲಿ ನೆಲೆಸಿದವನು, ಆತ್ಮಜ್ಞಾನವನ್ನು ಪಡೆದವನು. ಇವನು ಕೇವಲ ಬೌದ್ಧಿಕವಾಗಿ ಜ್ಞಾನವನ್ನು ಪಡೆದವನಲ್ಲ, ಬದಲಿಗೆ ಆ ಜ್ಞಾನವನ್ನು ಅನುಭವಿಸಿ ತನ್ನ ಆತ್ಮಸ್ವರೂಪದಲ್ಲಿ ಸ್ಥಿತನಾದವನು. ಇವನು ದೇಹವಲ್ಲ, ಮನಸ್ಸಲ್ಲ, ಬದಲಿಗೆ ಶುದ್ಧ ಆತ್ಮ ಎಂದು ಅರಿತಿರುತ್ತಾನೆ ಮತ್ತು ಆ ಆತ್ಮ ಪರಮಾತ್ಮನೊಂದಿಗೆ ಒಂದೇ ಎಂದು ತಿಳಿದಿರುತ್ತಾನೆ. ಇವನು ತನ್ನ ನಿಜವಾದ ಸ್ವದಲ್ಲಿ ನೆಲೆಸಿ ಪ್ರಾಪಂಚಿಕ ವಿಷಯಗಳಿಂದ ವಿಚಲಿತನಾಗುವುದಿಲ್ಲ.
ನ ಕರ್ಮಾಣಿ ನಿಬದ್ಧಂತಿ ಧನಂಜಯ. ಓ ಧನಂಜಯನೇ, ಅಂತಹವನನ್ನು ಕರ್ಮಗಳು ಎಂದಿಗೂ ಬಂಧಿಸುವುದಿಲ್ಲ. ಧನಂಜಯ, ಧನವನ್ನು ಜಯಿಸಿದವನು, ಸಂಪತ್ತನ್ನು ಗೆದ್ದವನು. ಇದು ಅರ್ಜುನನನ್ನು ಸಂಬೋಧಿಸುವ ಇನ್ನೊಂದು ಹೆಸರು, ಅವನ ಸಾಮರ್ಥ್ಯ ಮತ್ತು ಸಾಧನೆಯನ್ನು ಸೂಚಿಸುತ್ತದೆ. ನ ಕರ್ಮಾಣಿ ನಿಬದ್ಧಂತಿ, ಕರ್ಮಗಳು ಬಂಧಿಸುವುದಿಲ್ಲ. ಇದು ಈ ಶ್ಲೋಕದ ಪ್ರಮುಖ ಫಲಿತಾಂಶ. ಸಾಮಾನ್ಯವಾಗಿ ನಾವು ಮಾಡುವ ಕರ್ಮಗಳು ನಮಗೆ ಪುಣ್ಯ ಅಥವಾ ಪಾಪದ ಫಲಿತಾಂಶಗಳನ್ನು ನೀಡುತ್ತವೆ. ಇದು ನಮ್ಮನ್ನು ಸಂಸಾರ ಚಕ್ರದಲ್ಲಿ ಬಂಧಿಸುತ್ತದೆ. ಆದರೆ ಮೇಲೆ ತಿಳಿಸಿದ ಮೂರು ಗುಣಗಳನ್ನು ಹೊಂದಿದ ವ್ಯಕ್ತಿ, ಅಂದರೆ ಕರ್ಮಫಲ ತ್ಯಾಗ, ಸಂದೇಹ ನಿವಾರಣೆ ಮತ್ತು ಆತ್ಮಜ್ಞಾನದಲ್ಲಿ ಸ್ಥಿತಿ ಹೊಂದಿದವನು, ಯಾವುದೇ ಕರ್ಮಗಳನ್ನು ಮಾಡಿದರೂ ಅವು ಅವನನ್ನು ಬಂಧಿಸುವುದಿಲ್ಲ. ಅವನ ಕರ್ಮಗಳು ಕರ್ಮಬಂಧನವನ್ನು ಸೃಷ್ಟಿಸುವುದಿಲ್ಲ, ಏಕೆಂದರೆ ಅವು ಅಜ್ಞಾನ ಮತ್ತು ಅಹಂಕಾರದಿಂದ ಹುಟ್ಟಿಲ್ಲ. ಈ ಶ್ಲೋಕದ ಮಹತ್ವ: ಕರ್ಮಬಂಧನದಿಂದ ಸಂಪೂರ್ಣ ಮುಕ್ತಿ. ಇದು ಮೋಕ್ಷ ಅಥವಾ ಜೀವನ ಮುಕ್ತಿಯ ಸ್ಥಿತಿಯನ್ನು ವಿವರಿಸುತ್ತದೆ. ಅಲ್ಲಿ ವ್ಯಕ್ತಿಯು ಕರ್ಮಗಳನ್ನು ಮಾಡಿದರೂ ಅವುಗಳ ಫಲಗಳಿಂದ ಪ್ರಭಾವಿತನಾಗುವುದಿಲ್ಲ. ಜ್ಞಾನ, ಕರ್ಮ ಮತ್ತು ಧ್ಯಾನದ ಸಮನ್ವಯ. ಈ ಶ್ಲೋಕವು KarmaYoga, ಯೋಗ ಸಂನ್ಯಸ್ತ ಕರ್ಮಾಣಂ, JnanaYoga, ಜ್ಞಾನ ಸಂಛಿನ್ನ ಸಂಶಯಂ ಮತ್ತು ಧ್ಯಾನ, ಆತ್ಮಜ್ಞಾನ, ಆತ್ಮವಂತಂ ಈ ಮೂರು ಮಾರ್ಗಗಳ ಸಂಯೋಜನೆಯಿಂದ ಮಾತ್ರ ಅಂತಿಮ ವಿಮೋಚನೆ ಸಾಧ್ಯ ಎಂಬುದನ್ನು ಸೂಚಿಸುತ್ತದೆ. ಸಂದೇಹ ನಿವಾರಣೆಯ ಅನಿವಾರ್ಯತೆ. ಆಧ್ಯಾತ್ಮಿಕ ಪ್ರಗತಿಗೆ ಸಂದೇಹಗಳು ದೊಡ್ಡ ಅಡ್ಡಿಯಾಗಿರುವುದರಿಂದ ಜ್ಞಾನದಿಂದ ಅವುಗಳನ್ನು ನಾಶಪಡಿಸುವುದು ಅತ್ಯಗತ್ಯ. ಆತ್ಮಜ್ಞಾನದ ಪರಾಕಾಷ್ಠೆ. ಎಲ್ಲ ಆಧ್ಯಾತ್ಮಿಕ ಸಾಧನೆಗಳ ಅಂತಿಮ ಗುರಿ ಆತ್ಮಜ್ಞಾನದಲ್ಲಿ ನೆಲೆಸುವುದು. ಈ ಸ್ಥಿತಿಯಲ್ಲಿ ಕರ್ಮಗಳು ಬಂಧಿಸುವುದಿಲ್ಲ. ಶಾಶ್ವತ ಸ್ವಾತಂತ್ರ್ಯ. ಅಂತಹ ವ್ಯಕ್ತಿ ಅಜ್ಞಾನ ಮತ್ತು ಕರ್ಮಗಳ ಬಂಧನದಿಂದ ಶಾಶ್ವತವಾಗಿ ಮುಕ್ತನಾಗಿ ಪರಮಶಾಂತಿಯನ್ನು ಹೊಂದುತ್ತಾನೆ. ಸಂಕ್ಷಿಪ್ತವಾಗಿ 41ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು, ಓ ಅರ್ಜುನನೇ, ಯೋಗದ ಮೂಲಕ ಕರ್ಮಗಳನ್ನು ತ್ಯಜಿಸಿದವನು, ಜ್ಞಾನದಿಂದ ತನ್ನೆಲ್ಲ ಸಂದೇಹಗಳನ್ನು ನಿವಾರಿಸಿಕೊಂಡವನು ಮತ್ತು ಆತ್ಮಜ್ಞಾನದಲ್ಲಿ ನೆಲೆಗೊಂಡಿರುವವನನ್ನು ಕರ್ಮಗಳು ಎಂದಿಗೂ ಬಂಧಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ಘೋಷಿಸುತ್ತಾನೆ. ಇಂತಹ ವ್ಯಕ್ತಿಯು ಕರ್ಮಬಂಧನದಿಂದ ಸಂಪೂರ್ಣವಾಗಿ ಮುಕ್ತನಾಗಿರುತ್ತಾನೆ. ಭಗವದ್ಗೀತೆ ಅಧ್ಯಾಯ 4 ಶ್ಲೋಕ 42. ಅಜ್ಞಾನಜನ್ಯ ಸಂಶಯಗಳನ್ನು ಛೇದಿಸಿ ಕರ್ಮಯೋಗವನ್ನು ಆಚರಿಸಿ. ಶ್ಲೋಕ: ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ ಛಿತ್ತ್ವೈನಂ ಸಂಶಯಂ ಯೋಗಮಾತಿಷ್ಠೋತ್ತಿಷ್ಠ ಭಾರತ. 42. ಅರ್ಥ: ಆದ್ದರಿಂದ ತಸ್ಮಾತ್ ನಿನ್ನ ಹೃದಯದಲ್ಲಿ ನೆಲೆಸಿರುವ ಹೃತ್ಸ್ಥಂ ಅಜ್ಞಾನದಿಂದ ಹುಟ್ಟಿದ ಅಜ್ಞಾನ ಸಂಭೂತಂ ಈ ಸಂಶಯವನ್ನು ಏನಂ ಸಂಶಯಂ ನಿನ್ನ ಜ್ಞಾನವೆಂಬ ಕತ್ತಿಯಿಂದ ಜ್ಞಾನಾಸಿನ ಆತ್ಮನಃ ಛೇದಿಸಿ ಛಿತ್ವಾ ಓ ಭಾರತ ವಂಶಜನೇ ಭಾರತ, ಯೋಗದಲ್ಲಿ ನೆಲೆಸಿ ಯೋಗಮಾತಿಷ್ಠ ಮತ್ತು ಎದ್ದು ನಿಲ್ಲು ಉತ್ತಿಷ್ಠ.
ಈ ಶ್ಲೋಕವು ಭಗವದ್ಗೀತೆಯ 4ನೇ ಅಧ್ಯಾಯದ ಕೊನೆಯ ಶ್ಲೋಕವಾಗಿದೆ. ಹಿಂದಿನ ಶ್ಲೋಕಗಳಲ್ಲಿ 4.33ರಿಂದ 41 ಶ್ರೀಕೃಷ್ಣನು ಜ್ಞಾನದ ಸರ್ವೋಚ್ಚತೆಯನ್ನು, ಅದರ ಶುದ್ಧೀಕರಣ ಶಕ್ತಿಯನ್ನು ಮತ್ತು ಜ್ಞಾನದಿಂದ ಕರ್ಮಬಂಧನದಿಂದ ಮುಕ್ತಿ ಹೇಗೆ ಸಾಧ್ಯ ಎಂಬುದನ್ನು ವಿವರವಾಗಿ ವಿವರಿಸಿದನು. ಈಗ ಈ ಶ್ಲೋಕದಲ್ಲಿ ಅವನು ಅರ್ಜುನನಿಗೆ ಈ ಎಲ್ಲಾ ಜ್ಞಾನವನ್ನು ಅನ್ವಯಿಸಿಕೊಳ್ಳಲು ಮತ್ತು ತಕ್ಷಣ ಕಾರ್ಯಪ್ರವೃತ್ತನಾಗಲು ಸ್ಪಷ್ಟವಾದ ಆಜ್ಞೆಯನ್ನು ನೀಡುತ್ತಾನೆ. ವಿವರವಾದ ವಿವರಣೆ. 1. ತಸ್ಮಾದಜ್ಞಾನ ಸಂಭೂತಂ ಹೃತ್ಸ್ಥಂ ಜ್ಞಾನಾಸಿನಾತ್ಮನಃ. ಆದ್ದರಿಂದ ನಿನ್ನ ಹೃದಯದಲ್ಲಿ ನೆಲೆಸಿರುವ ಅಜ್ಞಾನದಿಂದ ಹುಟ್ಟಿದ ಈ ಸಂಶಯವನ್ನು ನಿನ್ನ ಜ್ಞಾನವೆಂಬ ಕತ್ತಿಯಿಂದ ಛೇದಿಸು. ತಸ್ಮಾತ್, ಆದ್ದರಿಂದ. ಹಿಂದಿನ ಶ್ಲೋಕಗಳಲ್ಲಿ ವಿಶೇಷವಾಗಿ 4.40ರಲ್ಲಿ ಜ್ಞಾನದಿಂದ ಸಂಶಯ ನಿವಾರಣೆಯ ಮಹತ್ವ ನೀಡಿದ ಎಲ್ಲಾ ವಿವರಣೆಗಳ ಸಾರಾಂಶವಾಗಿ ಈ ಆದೇಶವನ್ನು ನೀಡಲಾಗುತ್ತಿದೆ. ಅಜ್ಞಾನ ಸಂಭೂತಂ ಹೃತ್ಸ್ಥಂ ಸಂಶಯಂ, ಅಜ್ಞಾನದಿಂದ ಹುಟ್ಟಿದ ಮತ್ತು ಹೃದಯದಲ್ಲಿ ನೆಲೆಸಿರುವ ಸಂಶಯವನ್ನು. ಅರ್ಜುನನ ಮುಖ್ಯ ಸಮಸ್ಯೆಯು ಅವನ ಅಜ್ಞಾನದಿಂದ ಆತ್ಮದ ಮತ್ತು ಕರ್ತವ್ಯದ ಬಗ್ಗೆ ಉಂಟಾದ ಸಂಶಯವೇ ಆಗಿತ್ತು. ಈ ಸಂಶಯವು ಅವನ ಹೃದಯದಲ್ಲಿ, ಮನಸ್ಸಿನಲ್ಲಿ ಆಳವಾಗಿ ಬೇರೂರಿ ಅವನನ್ನು ಕರ್ತವ್ಯ ನಿರ್ವಹಣೆಯಿಂದ ವಿಮುಖನನ್ನಾಗಿ ಮಾಡಿತ್ತು. ಜ್ಞಾನಾಸಿನ ಆತ್ಮನಃ ಛಿತ್ವ, ಜ್ಞಾನವೆಂಬ ನಿನ್ನ ಕತ್ತಿಯಿಂದ ಛೇದಿಸು. ಇಲ್ಲಿ ಜ್ಞಾನವನ್ನು ಖಡ್ಗಕ್ಕೆ ಅಸಿ ಹೋಲಿಸಲಾಗಿದೆ. ಹಿಂದೆಯೇ 4.37 ಜ್ಞಾನವನ್ನು ಅಗ್ನಿಗೆ ಹೋಲಿಸಲಾಗಿತ್ತು. ಖಡ್ಗವು ದ್ವಂದ್ವಗಳನ್ನು, ಭ್ರಮೆಗಳನ್ನು ಮತ್ತು ಅಜ್ಞಾನದ ಬೇರುಗಳನ್ನು ಛೇದಿಸುವ ಶಕ್ತಿಯನ್ನು ಹೊಂದಿದೆ. ಈ ಖಡ್ಗವು ಹೊರಗಿನದಲ್ಲ, ಬದಲಿಗೆ ಆತ್ಮದ ಜ್ಞಾನ, ಅಂದರೆ ಪ್ರತಿಯೊಬ್ಬನ ಅಂತರಂಗದಲ್ಲಿರುವ ವಿವೇಕ ಶಕ್ತಿ. ಈ ಶಕ್ತಿ ಮೂಲಕವೇ ಸಂಶಯಗಳನ್ನು ಮೂಲದಿಂದಲೇ ಕತ್ತರಿಸಿ ಹಾಕಬೇಕು. 2. ಯೋಗಮಾತಿಷ್ಠೋತ್ತಿಷ್ಠ ಭಾರತ. ಓ ಭಾರತ ವಂಶಜನೇ, ಯೋಗದಲ್ಲಿ ನೆಲೆಸಿ ಎದ್ದು ನಿಲ್ಲು. ಯೋಗಮಾತಿಷ್ಠ, ಯೋಗದಲ್ಲಿ ನೆಲೆಸು, ಯೋಗವನ್ನು ಆಚರಿಸು. ಇಲ್ಲಿ ಯೋಗ ಎಂದರೆ ಕೇವಲ ಧ್ಯಾನವಲ್ಲ, ಬದಲಿಗೆ KarmaYoga, ಅಂದರೆ ಫಲಾಪೇಕ್ಷೆಯಿಲ್ಲದೆ ತಮ್ಮ ಕರ್ತವ್ಯಗಳನ್ನು ದಕ್ಷತೆಯಿಂದ ನಿರ್ವಹಿಸುವುದು. ಅರ್ಜುನನಿಗೆ ಇದು ಯುದ್ಧವನ್ನು ಧರ್ಮಯುದ್ಧವೆಂದು ತಿಳಿದು ನಿರ್ವಹಿಸುವುದು. ಇದು ಪ್ರತಿಯೊಬ್ಬರೂ ತಮ್ಮ ತಮ್ಮ ಕರ್ತವ್ಯಗಳನ್ನು ನಿರ್ಲಿಪ್ತ ಭಾವದಿಂದ ಮಾಡಬೇಕು ಎಂಬುದನ್ನು ಸೂಚಿಸುತ್ತದೆ. ಉತ್ತಿಷ್ಠ, ಎದ್ದು ನಿಲ್ಲು, ಕಾರ್ಯಪ್ರವೃತ್ತನಾಗು. ಇದು ಕೃಷ್ಣನಿಂದ ಅರ್ಜುನನಿಗೆ ನೀಡಿದ ಸ್ಪಷ್ಟ ಮತ್ತು ನೇರ ಆಜ್ಞೆ. ಎಲ್ಲ ಸೈದ್ಧಾಂತಿಕ ಚರ್ಚೆಗಳು, ಜ್ಞಾನದ ಉಪದೇಶಗಳು ಮತ್ತು ಸಂದೇಹ ನಿವಾರಣೆಗಳ ನಂತರ ಈಗ ಕಾರ್ಯರೂಪಕ್ಕೆ ಇಳಿಯುವ ಸಮಯ ಎಂದು ಕೃಷ್ಣನು ಹೇಳುತ್ತಿದ್ದಾನೆ. ಇದು ಕೇವಲ ಯುದ್ಧ ಭೂಮಿಯಲ್ಲಿ ಎದ್ದು ನಿಲ್ಲುವುದಲ್ಲ, ಬದಲಿಗೆ ಜೀವನದಲ್ಲಿ ಎದುರಾಗುವ ಯಾವುದೇ ಸವಾಲನ್ನು ಎದುರಿಸಲು ಧೈರ್ಯದಿಂದ, ಜ್ಞಾನದಿಂದ ಮತ್ತು KarmaYoga ದ ಮನೋಭಾವದಿಂದ ಸಿದ್ಧನಾಗುವುದು. ಭಾರತ, ಭಾರತ ವಂಶಜನೇ, ಇದು ಅರ್ಜುನನಿಗೆ ಅವನ ಮಹಾನ್ ಪರಂಪರೆ ಮತ್ತು ಕರ್ತವ್ಯವನ್ನು ನೆನಪಿಸುವ ಸಂಬೋಧನೆ. ಅವನ ಪೂರ್ವಜರು ಧರ್ಮನಿಷ್ಠರು ಮತ್ತು ಕ್ಷತ್ರಿಯ ಧರ್ಮವನ್ನು ಪಾಲಿಸಿದವರು. ಆದ್ದರಿಂದ ಅರ್ಜುನನು ಸಹ ತನ್ನ ಕರ್ತವ್ಯದಿಂದ ವಿಮುಖನಾಗಬಾರದು ಎಂಬುದನ್ನು ಇದು ಸೂಚಿಸುತ್ತದೆ. ಈ ಶ್ಲೋಕದ ಮಹತ್ವ.
ಜ್ಞಾನದ ಕ್ರಿಯಾಶೀಲತೆ. ಜ್ಞಾನವು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಅದು ಕಾರ್ಯರೂಪಕ್ಕೆ ಇಳಿಯಲು ಪ್ರೇರೇಪಿಸುವ ಶಕ್ತಿಯಾಗಿದೆ ಎಂಬುದನ್ನು ಈ ಶ್ಲೋಕ ಸ್ಪಷ್ಟಪಡಿಸುತ್ತದೆ. ಸಂದೇಹ ನಿವಾರಣೆಯ ತುರ್ತು. ಸಂಶಯಗಳು ಪ್ರಗತಿಗೆ ದೊಡ್ಡ ಅಡ್ಡಿ. ಜ್ಞಾನದ ಮೂಲಕ ಅವುಗಳನ್ನು ತಕ್ಷಣವೇ ಛೇದಿಸಿ ಮನಸ್ಸನ್ನು ಸ್ಪಷ್ಟಗೊಳಿಸಬೇಕು. KarmaYoga ದ ಅನ್ವಯ. ಜ್ಞಾನವನ್ನು ಪಡೆದ ನಂತರವೂ ಕರ್ತವ್ಯಗಳನ್ನು ನಿರ್ವಹಿಸುವುದು ಅತ್ಯಗತ್ಯ. ಆದರೆ ಈಗ ಕರ್ಮಗಳನ್ನು ಅಜ್ಞಾನದಿಂದಲ್ಲ, ಬದಲಿಗೆ ಜ್ಞಾನದಿಂದ ಫಲಾಪೇಕ್ಷೆಯಿಲ್ಲದೆ ನಿರ್ವಹಿಸಬೇಕು. ಕರ್ತವ್ಯದ ಕರೆ. ಇದು ಕರ್ತವ್ಯದಿಂದ ವಿಮುಖನಾಗಿದ್ದ ಅರ್ಜುನನಿಗೆ ಕೃಷ್ಣನ ಅಂತಿಮ ಮತ್ತು ನಿರ್ಣಾಯಕ ಕರೆ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ವಿಚಲಿತನಾಗದೆ ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕಾದ ಮಹತ್ವವನ್ನು ಇದು ಸಾರುತ್ತದೆ. ವ್ಯವಹಾರಿಕ ಅನ್ವಯ. ಈ ಶ್ಲೋಕವು ಕೇವಲ ಆಧ್ಯಾತ್ಮಿಕ ಸಾಧಕರಿಗೆ ಮಾತ್ರವಲ್ಲದೆ ದೈನಂದಿನ ಜೀವನದಲ್ಲಿ ಗೊಂದಲ ಮತ್ತು ಸಂದೇಹಗಳಿಂದ ಬಳಲುತ್ತಿರುವ ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತದೆ. ಜ್ಞಾನವನ್ನು ಪಡೆದು ಸಂದೇಹಗಳನ್ನು ನಿವಾರಿಸಿಕೊಂಡು ತಮ್ಮ ಕರ್ತವ್ಯಗಳನ್ನು ನಿರ್ಭಯವಾಗಿ ನಿರ್ವಹಿಸಬೇಕು ಎಂಬ ಸಂದೇಶವನ್ನು ಇದು ನೀಡುತ್ತದೆ. ಸಂಕ್ಷಿಪ್ತವಾಗಿ 42ನೇ ಶ್ಲೋಕದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಈವರೆಗೆ ನೀಡಿದ ಎಲ್ಲ ಜ್ಞಾನದ ಸಾರವನ್ನು ತಿಳಿಸುತ್ತಾ, ಆದ್ದರಿಂದ ಅಜ್ಞಾನದಿಂದ ಹುಟ್ಟಿ ನಿನ್ನ ಹೃದಯದಲ್ಲಿ ನೆಲೆಸಿರುವ ಈ ಸಂಶಯವನ್ನು ನಿನ್ನ ಆತ್ಮದ ಜ್ಞಾನವೆಂಬ ಕತ್ತಿಯಿಂದ ಛೇದಿಸು. ಓ ಭಾರತ ವಂಶಜನೇ, ಯೋಗದಲ್ಲಿ KarmaYoga ದಲ್ಲಿ ನೆಲೆಸಿ ಈಗ ಎದ್ದು ನಿಲ್ಲು ಮತ್ತು ಕಾರ್ಯಪ್ರವೃತ್ತನಾಗು ಎಂದು ಆಜ್ಞಾಪಿಸುತ್ತಾನೆ. ಇದು ಜ್ಞಾನದ ಸಿದ್ಧಾಂತದಿಂದ ಕರ್ಮದ ಪ್ರಾಯೋಗಿಕ ಅನ್ವಯದತ್ತ ಸಾಗಲು ಒಂದು ನಿರ್ಣಾಯಕ ಕರೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್.